ನೀರಾವರಿ ಹರಿಕಾರ, ಪ್ರಬುದ್ಧ ರಾಜಕಾರಣಿ, 50 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿತ್ವ ಹೊಂದಿರುವ, ಅಭಿವೃದ್ಧಿಯಲ್ಲಿ ಯುವ ರಾಜಕಾರಣಿಗಳಿಗೆ ಆದರ್ಶವಾಗಿರುವ ಶಿರಾ ಕ್ಷೇತ್ರದ ಶಾಸಕರಾದ ಟಿ ಬಿ ಜಯಚಂದ್ರ ಅವರಿಗೆ ಸಂಪುಟ ಪುನರ್ ರಚನೆಯಲ್ಲಿ ಸಚಿವ ಸ್ಥಾನ ನೀಡುವಂತೆ ಎಲೆರಾಂಪುರ ಕುಂಚಿಟಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಹನುಮಂತನಾಥ ಸ್ವಾಮೀಜಿ ಸರ್ಕಾರಕ್ಕೆ ಆಗ್ರಹಿಸಿದರು. ಶಿರಾ ತಾಲೂಕಿನ ಓಜುಗುಂಟೆ ಗ್ರಾಮದಲ್ಲಿ ಶುಕ್ರವಾರ ನಡೆದ ಜೀರಿಗೆ ಅಮ್ಮಾಜಿಗೆ ಸೇರಿದ ಓಜುಗುಂಟೆ ಅಮಾವಾಸ್ಯೆ ಬುಡಕಟ್ಟಿಗೆ ಸೇರಿದ ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ನೂತನ ಸ್ಥಿರಬಿಂಬ ಪ್ರತಿಷ್ಠಾಪನೆ ಮತ್ತು ನೇತ್ರೋನ್ಮಿಲನ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಕ್ತರಿಗೆ ಆಶೀರ್ವಚನ ನೀಡಿ ಮಾತನಾಡಿದ ಅವರು, ಒಬ್ಬ ವ್ಯಕ್ತಿ ದೇವಸ್ಥಾನಕ್ಕೆ ಹೋದ ಮೇಲೆ ತನ್ನೆಲ್ಲ ಅಂಧಕಾರ ಅಜ್ಞಾನ ದೂರ ಮಾಡಿಕೊಂಡು ಮಾನವೀಯ ಮೌಲ್ಯವನ್ನ ಬೆಳೆಸಿಕೊಳ್ಳುವಂತಹ ಸಂಕಲ್ಪ ಮಾಡಬೇಕು. ಇದ್ದಷ್ಟು ದಿನ ಒಳ್ಳೆಯ ಕೆಲಸವನ್ನ ಮಾಡಬೇಕು. ತನ್ನತನವನ್ನ ಬಿಟ್ಟು ಮನುಷ್ಯ ಬದುಕಬಾರದು. ಹಬ್ಬ, ಜಾತ್ರೆ, ದೇವತಾ ಮಹೋತ್ಸವಗಳು ಮನಸ್ಸಿನ ಗೊಂದಲ ದೂರ ಮಾಡಿ ಮನಸ್ಸಿಗೆ ಶಾಂತಿ ನೀಡುತ್ತವೆ. ಎಲ್ಲರೂ ನಮ್ಮವರೇ ಎಂಬ ಭಾವನೆಯೊಂದಿಗೆ ಬದುಕು ಕಟ್ಟಿಕೊಂಡಾಗ ಸಮಾಜ ನಮ್ಮನ್ನ ಗೌರವಿಸಲಿದ್ದು ಯಶಸ್ವಿ ಜೀವನ ನಮ್ಮದಾಗಲಿದೆ. ಶ್ರೀ ಮಹಾಲಕ್ಷ್ಮಿ ತಾಯಿ ನಾಡಿಗೆ ಸುಭಿಕ್ಷ ಕರುಣಿಸಲಿ ಎಂದು ಪ್ರಾರ್ಥಿಸುವುದಾಗಿ ಹೇಳಿದರು. ಶ್ರೀ ಮಹಾಲಕ್ಷ್ಮಿ ಅಮ್ಮನವರಿಗೆ ನೂರಾರು ಮಹಿಳೆಯರು ಆರತಿ ಉತ್ಸವ ನೆರವೇರಿಸುವ ಮೂಲಕ ಭಕ್ತಿ ಸಮರ್ಪಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಪೂಜಾರ್ ಗಿರಿಯಪ್ಪ, ಓಜುಗುಂಟೆ ಮಂಜಲದೊರೆ ಮಠ, ಜೋಗಿಹಳ್ಳಿ, ಯರಬಳ್ಳಿ, ಕುಂಟೆರಾಮನಹಟ್ಟಿ, ಮತ್ತಿಕೆರೆ ಗ್ರಾಮಗಳ ಅಣ್ಣ ತಮ್ಮಂದಿರು ಸೇರಿದಂತೆ ನೂರಾರು ಭಕ್ತರು ಉಪಸ್ಥಿತರಿದ್ದರು.
ಕುಡಿಯೋಕ್ ನೀರು ಸಿಗ್ತಾ ಇರ್ಲಿಲ್ಲ. ಇವತ್ತು ಬಹುಶಃ ಜಯಚಂದ್ರ ಅವರು ಮನಸ್ಸು ಮಾಡಿ ಪೂರ್ವದಲ್ಲಿ ಇನ್ನು 100 ವರ್ಷಗಳು ನಮಗೆ ಇನ್ನೊಂದು 5-10 ವರ್ಷಗಳು ಕಳೆದಾಗ ಗೊತ್ತಾಗ್ತದೆ ಜಯಚಂದ್ರ ಏನ್ ಕೆಲಸ ಮಾಡಿದ್ರು, ಏನೆಲ್ಲ ಅಭಿವೃದ್ಧಿ ಕಾರ್ಯಗಳಾಗಿದ್ದಾವೆ ಅಂತೇಳಿ ಬರುವಂತ ದಿನಗಳಲ್ಲಿ ನಮ್ಗೆ ಅರ್ಥ ಆಗ್ತದೆ. ಬಹುಶಃ ನಾನು ಮಾಧ್ಯಮ ಮುಖಾಂತರ ನಾನು ಸರ್ಕಾರವನ್ನ ಅಥವಾ ಎಲ್ಲ ಪದಾಧಿಕಾರಿ ನಾನು ಒತ್ತಾಯ ಮಾಡ್ತೇನೆ, ಬರುವಂತ ದಿನಗಳಲ್ಲಿ ಏನಾದ್ರೂ ಸಚಿವ ಸಂಪುಟವನ್ನ ಬದಲಾವಣೆ ಮಾಡದೇ ಇರ್ರಿ, ನಮ್ಮ ಜಿಲ್ಲೆಗೆ ಒಬ್ಬ ಅತ್ಯುನ್ನತ ಪ್ರಬುದ್ಧ ರಾಜಕಾರಣಿ ಬರುವಂತ ದಿನಗಳಲ್ಲಿ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವ್ರನ್ನ ಸಚಿವರನ್ನಾಗಿ ಮಾಡಬೇಕಾಗ್ತದೆ ಅನ್ನುವಂಥದ್ದನ್ನ ನಾನು ಪ್ರಾರಂಭದಿಂದನೂ, ನಾನು ಇವತ್ತೇನೋ ಪಬ್ಲಿಸಿಟಿ ಸಿಗತ್ತೆ, ಪ್ರಚಾರ ಸಿಗತ್ತೆ ಅಂತ ನಾನು ಮಾತನಾಡೋದಿಲ್ಲ. ಡೇ ಒನ್ ಸರ್ಕಾರ ರಚನೆ ಆದಾಗಿಂದನೂ ಕೂಡ ನನ್ನ ಹಂಬಲ್ ಇಷ್ಟೇ, ನಮಗೊಬ್ಬರು ಮಂತ್ರಿ ಸ್ಥಾನವನ್ನ ಕೊಡ್ಲಿ, ನಮ್ಮ ಕ್ಷೇತ್ರಗಳ ಅಭಿವೃದ್ಧಿ ಆಗ್ಲಿ ಅನ್ನುವಂಥ ಬದಲಾವಣೆಗಳನ್ನ, ಸಾಕಷ್ಟು ಬ್ಯಾರೇಜುಗಳನ್ನ, ಸುಮಾರು 30, 100, 40 ಬ್ಯಾರೇಜುಗಳನ್ನ ಇವತ್ತು ನೋಡಿದೀವಿ. ನಾನು ನಾರಾಯಣಪುರಕ್ಕೆ ಹೋಗ್ತಾ ಇರ್ತೀನಿ ಬೇರೆ ಬೇರೆ ಸಂದರ್ಭಗಳಲ್ಲಿ. ಅಲ್ಲಿ ಏರೂರು ರಂಗನಾಥ ಸ್ವಾಮಿ ದೇವಸ್ಥಾನ, ಹುಣಸೆಹಳ್ಳಿ, ನಾರಾಯಣಪುರಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಮರಳು ಬಗ್ದು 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 ಪ್ರಪಾತ ಆಗೋಗಿತ್ತು. ಏನಾದ್ರೂ ಆ ಗುಂಡಿ ಇಳಿದು ಹತ್ತಿದ್ರೆ ಯಾವುದೋ ದೇಶಕ್ಕೆ ಹೋಗಿದೀವಪ್ಪ ಅನ್ನುವಂತ ಇತ್ತು.
ನಾನು ಈ ಒಂದು 6 ತಿಂಗಳು ಕಳೆದ ಬಾರಿ ಮಳೆ ಬಂದಾಗ ಅಲ್ಲೊಂದು ನಾರಾಯಣಪುರದಲ್ಲಿ ಮದುವೆಗೆ ಹೋಗಿದ್ದೆ. ಆ ಬ್ಯಾರೇಜ್ ಬಿಡಿಸ್ ಕಟ್ಟಿದ್ದಾರೆ, ತುಂಬಾ ನಿಂತಿತ್ತು. ಯಾವ್ದನ್ನ ಊಟಿನ ಮಡಿಕೇರಿಲಿ ಇದ್ದೀವಿ ಅನ್ನುವಂತ ಫೀಲ್ ಆಗ್ತಾ ಇತ್ತು, ಅಷ್ಟುದ್ದ ಬ್ಯಾರೇಜ್. ಇವತ್ತು ದೇವರಹಳ್ಳಿ ಸಾಕಷ್ಟು ಹೇಳ್ತಾ ಹೋದ್ರೆ ನಾನು ತುಂಬಾ ಸರಿ ಹೇಳೋರು, ನಾನು ಬಿಲ್ಡಿಂಗ್ ಕಟ್ಟದೇ ಇರ್ಬೋದು, ಯಾವ್ದಾದ್ರು ಕೆಲಸ ಮಾಡದೇ ಇರ್ಬೋದು, ಬಹುತೇಕ ಕುಡಿಯೋ ನೀರಿನ ಯೋಜನೆಗಳು, ರೈತರಿಗೆ ಬೇಕಾದಂತ ನೀರಿನ ಯೋಜನೆಗಳಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನ ನಾನು ಮಾಡಿದ್ದೇನೆ ಅಂತೇಳಿ ಮೇಲಿಂದ ಮೇಲೆ ಹೇಳ್ತಾ ಇದ್ರು. ಬಹುತೇಕ ಶಿರಾ ಭಾಗಕ್ಕೆ ಅಂತೊಬ್ಬ ಸಜ್ಜನ ರಾಜಕಾರಣಿ, ಒಬ್ಬ ಶಾಸಕ ಸಿಕ್ಕಿರುವಂತದ್ದು ಈ ಕ್ಷೇತ್ರದ ಸುದೈವ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಅದೇ ಸಾಲಿನಘಟ್ಟದಲ್ಲಿ ನಮ್ಮ ಮುಂದಿನ ದಿನಗಳಲ್ಲಿ ನಮಗೆ ಸಂಜಯ್ಗೂ ಕೂಡ ದೇವರ ಅವಕಾಶವನ್ನ ಕೊಡ್ಲಿ. ಇವತ್ತೇನಂದ್ರೆ ಬದಲಾವಣೆಗಳಾಗ್ಬೇಕು, ಬದಲಾವಣೆಗಳ ಪರ್ವ ನಮ್ಮಲ್ಲಿ ಆಗ್ಬೇಕು, ಯುವಕರಿಗೆ ಶಕ್ತಿ ತುಂಬುವಂತ ಕೆಲಸ ಆಗ್ಬೇಕು. ನಾನು ನಿಮ್ಮೆಲ್ಲರ ಪರ ನಾನು ಸಂಜೆಯಲ್ಲಿ ಕೇಳ್ಕೊಳ್ಳುವಂಥದ್ದು ಇಷ್ಟೇ, ಜಾಸ್ತಿ ಕ್ಷೇತ್ರಕ್ಕೆ ಬರ್ತಾ ಹೋಗ್ತಾ ಇರಬೇಕು, ಜನರ ಮಧ್ಯದಲ್ಲಿ ಇರ್ಬೇಕಾಗ್ತದೆ. ಬರುವಂತ ದಿನಗಳಲ್ಲಿ ನಿಮ್ಮ ತಂದೆಯವರು ಹಾಕೊಟ್ಟಂತ ದಾರಿಯಲ್ಲಿ ಈ ಕ್ಷೇತ್ರವನ್ನ ಮುನ್ನಡೆಸುವಂತ ಎಲ್ಲ ಅರ್ಹತೆಗಳು ಕೂಡ ದೇವರವರಿಗೆ ಕೊಟ್ಟಿದ್ದಾನೆ. ಇವತ್ತು ನಾವು ಅದನ್ನ ಪುಷ್ಟಿಯಾಗಿ ಬೆಳೆಸುವಂತ ಪ್ರಯತ್ನಗಳಾಗ್ಬೇಕು, ನಮ್ಮ ಅಭಿವೃದ್ಧಿಗಳಾಗ್ಬೇಕು. ನಾವು ಯಾರಿಗೆ ಕಾಯುವಂತ ಗುಣ ಇರುತ್ತೋ ಅವನ್ನ ನಾವು ನಾಯಕರನ್ನಾಗಿ ಸ್ವೀಕಾರವನ್ನ ಮಾಡ್ಕೊಳ್ಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೆಯದನ್ನು ಮಾಡ್ಲಿ.
ಓಜುಗುಂಟೆ ಗ್ರಾಮದ ಎಲ್ಲ ಭಕ್ತಾದಿಗಳಿಗೆ ನಮಸ್ಕರಿಸ್ತೇನೆ. ಈ ದಿನ ಪೂಜ್ಯ ಸ್ವಾಮೀಜಿಗಳ ಒಂದು ಆಗಮನದಿಂದ ಇವತ್ತಿನ ದಿನ ಲಕ್ಷ್ಮೀ ದೇವಸ್ಥಾನದಲ್ಲಿ ಏನು ಅದರ ಒಂದು ವಿಗ್ರಹದ ಒಂದು ಅನುಷ್ಠಾನ ಆಗ್ತಿದೆ. ಈ ಪೂಜ್ಯ ಕಾರ್ಯಕ್ರಮದಲ್ಲಿ ಪೂಜ್ಯರು ಇವತ್ತು ಭಾಗವಹಿಸಿದ್ದಾರೆ. ಅವರನ್ನ ಬರಮಾಡಿಕೊಳ್ಳುವಂತ ಒಂದು ಸೌಭಾಗ್ಯ ನನಗೆ ಬಂದಿದೆ. ಈ ಈ ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಬಂದಿರೋದ್ರಿಂದ ಒಂಥರ ದೇವರೇ ಬಂದಂಗಾಗಿದೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಮುಖಂಡರುಗಳು ಕೆಲವಾರು ಏನು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಅದನ್ನ ನೀಗಿಸುವಲ್ಲಿ ನಾನು ಪ್ರಯತ್ನವನ್ನು ಮಾಡ್ತೇನೆ. ಹಂಗಂತ ಹೇಳಿ ನನ್ನ ಮಾತನ್ನು ಮುಗಿಸಿ ಎಲ್ರಿಗೂ.